ಬಿಲ್ಲನ್ನು ಕೆಲಸ ಮಾಡದೆ ಕಾಗದ ರೂಪದಲ್ಲಿ ಇವತ್ತಿನ ದಿವಸ ಈಗ ಪಂಚಾಯತಿಯಲ್ಲಿ ತೋರಿಸಿದ್ದಾರೆ. ಅದು ಕಾಗದ ರೂಪದಲ್ಲಿ ಕೆಲಸ ಆಗಿದೆ, ಬಟ್ ಕಾರ್ಯರೂಪಕ್ಕೆ ಯಾವುದೋ ಒಂದು ಕೆಲಸ ಆಗಿಲ್ಲ. ಆಮೇಲೆ ಈ ಪ್ರತಿಯೊಂದು ಇಲ್ಲಿ ನಮ್ಮ ತೊರವಿಯಲ್ಲಿ ಶಾಲೆಗಳು ಸುಮಾರು 6 ಶಾಲೆಗಳಿದಾವೆ. ಕಾಂಪೌಂಡ್ ಆಗಿರ್ಬೋದು ಅಥವಾ ಒಳಗಿನ ಗ್ರೌಂಡ್ ಆಗಿರ್ಬೋದು, ಆಮೇಲೆ ಇನ್ನಿತರ ಶಾಲೆ ಅಭಿವೃದ್ಧಿ ಆಗಿರ್ಬೋದು. ಆ ವಿಚಾರಕ್ಕೆ ಪ್ರತಿಯೊಂದು ಶಾಲೆಗೆ 5-10 ಲಕ್ಷ ರೂಪಾಯಿ ಖರ್ಚಾಗಿದೆ. ಬಟ್ ಆ 5 ಲಕ್ಷ ಎಲ್ಲ ಸುಮಾರು ಒಂದು 10,000 ಸಹಿತ ಖರ್ಚು ಮಾಡಿಲ್ಲ. ಹಿಂಗಾಗಿ ಟೋಟಲಿ ಎಲ್ಲಾ ಶಾಲೆಗಳಲ್ಲಿ ಬಹಳ ಅವ್ಯವಹಾರ ನಡೆದಿದೆ. ಎಲ್ಲ ನಮ್ಮ ಶಾಲೆ ಅಭಿವೃದ್ಧಿ ಆಗಿಲ್ಲ. ಟೋಟಲಿ ನಮ್ಮ ತೊರಿ ಊರನ ಒಂದು ಕುಂಠಿತನ ಇದೆ. ಈ ಮೊದಲಿದ್ದ PDO ಆಗಿರ್ಬೋದು, ಆಮೇಲೆ ಮೊದಲಿದ್ದ ಅಧ್ಯಕ್ಷ ಆಗಿರ್ಬೋದು, ಒಟ್ಟೆ ಕಾರ್ಯ ಮಾಡಿಲ್ಲ. ಬಟ್ ಎಲ್ಲಾ ದುಡ್ಡನ್ನು ತಿಂದು ನುಂಗ್ ಹಾಕೊಂಡಿದ್ದಾರೆ. ಅದಕ್ಕೆ ದಯವಿಟ್ಟು ಈ ಒಂದು ಯಾರು ತಪ್ಪಿತಸ್ಥರದಾರಲ್ಲ ಅಧಿಕಾರಿಗಳಿಗೂ ಮತ್ತು ಮೇಗಿನ ಮೇಲಾಧಿಕಾರಿಗಳಿಗೂ ಸಹಿತ ನಾವು ತಿಳಿಸಿದ್ರು ಸಹಿತ ಇಲ್ಲಿ ಸಾಕಷ್ಟು ಕೋಟ್ಯಾನುಗಟ್ಟಲೆ ಅವ್ಯವಹಾರಗಳನ್ನು ನಡೆದು ಕಂಡು ಬಂದಿದೆ. ಅದಕ್ಕಾಗಿ ಇವತ್ತಿನ ದಿವಸ ತೊರವಿ ಗ್ರಾಮ ಪಂಚಾಯಿತಿಯಲ್ಲಿ ವಿವಿಧ ಯೋಜನೆಗಳಲ್ಲಿ ಹಾಗೂ ಅನುದಾನದಲ್ಲಿ ಭಾರೀ ಅವ್ಯವಹಾರ ನಡೆದಿದ್ದು, ಈ ಕುರಿತು ಸಮಗ್ರ ತನಿಖೆಗಾಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕೆಂದು ಕೋರಿ ಇವತ್ತಿನ ದಿವಸ ನಾವೆಲ್ಲರೂ ಇಲ್ಲಿ ನಮ್ಮ ತೊರವಿ ಸಮಾಜದವರು ಸೇರ್ಕೊಂಡಿದ್ದೇವೆ. ಬಿಲ್ಲನ್ನು ಕೆಲಸ ಮಾಡದೆ ಕಾಗದ ರೂಪದಲ್ಲಿ ಇವತ್ತಿನ ದಿವಸ ಈಗ ಪಂಚಾಯತಿಯಲ್ಲಿ ತೋರಿಸಿದ್ದಾರೆ. ಅದು ಕಾಗದ ರೂಪದಲ್ಲಿ ಕೆಲಸ ಆಗಿದೆ, ಬಟ್ ಕಾರ್ಯರೂಪಕ್ಕೆ ಯಾವುದೋ ಒಂದು ಕೆಲಸ ಆಗಿಲ್ಲ. ಆಮೇಲೆ ಈ ಪ್ರತಿಯೊಂದು ಇಲ್ಲಿ ನಮ್ಮ ತೊರವಿಯಲ್ಲಿ ಶಾಲೆಗಳು ಸುಮಾರು 6 ಶಾಲೆಗಳಿದಾವೆ. ಕಾಂಪೌಂಡ್ ಆಗಿರ್ಬೋದು ಅಥವಾ ಒಳಗಿನ ಗ್ರೌಂಡ್ ಆಗಿರ್ಬೋದು, ಆಮೇಲೆ ಇನ್ನಿತರ ಶಾಲೆ ಅಭಿವೃದ್ಧಿ ಆಗಿರ್ಬೋದು. ಆ ವಿಚಾರಕ್ಕೆ ಪ್ರತಿಯೊಂದು ಶಾಲೆಗೆ 5-10 ಲಕ್ಷ ರೂಪಾಯಿ ಖರ್ಚಾಗಿದೆ. ಬಟ್ ಆ 5 ಲಕ್ಷ ಎಲ್ಲ ಸುಮಾರು ಒಂದು 10,000 ಸಹಿತ ಖರ್ಚು ಮಾಡಿಲ್ಲ. ಹಿಂಗಾಗಿ ಟೋಟಲಿ ಎಲ್ಲಾ ಶಾಲೆಗಳಲ್ಲಿ ಬಹಳ ಅವ್ಯವಹಾರ ನಡೆದಿದೆ. ಎಲ್ಲ ನಮ್ಮ ಶಾಲೆ ಅಭಿವೃದ್ಧಿ ಆಗಿಲ್ಲ. ಟೋಟಲಿ ನಮ್ಮ ತೊರಿ ಊರನ ಒಂದು ಕುಂಠಿತನ ಇದೆ. ಈ ಮೊದಲಿದ್ದ PDO ಆಗಿರ್ಬೋದು, ಆಮೇಲೆ ಮೊದಲಿದ್ದ ಅಧ್ಯಕ್ಷ ಆಗಿರ್ಬೋದು, ಒಟ್ಟೆ ಕಾರ್ಯ ಮಾಡಿಲ್ಲ. ಬಟ್ ಎಲ್ಲಾ ದುಡ್ಡನ್ನು ತಿಂದು ನುಂಗ್ ಹಾಕೊಂಡಿದ್ದಾರೆ. ಅದಕ್ಕೆ ದಯವಿಟ್ಟು ಈ ಒಂದು ಯಾರು ತಪ್ಪಿತಸ್ಥರದಾರಲ್ಲ
400 ಮೀಟರ್ ಅದ. ಶಿವಾಜಿ ಸರ್ಕಲ್ ದಿಂದ ಸಿಸಿ ರೋಡ್ ಮಾಡ್ಯಾರ, 30 ಲಕ್ಷ ರೂಪಾಯಿ ಬಿಲ್ ಹತ್ತಾರ. 270 ಮೀಟರ್ ಸಿಸಿ ರೋಡ್ ಮಾಡ್ಯಾರ, 30 ಲಕ್ಷ ರೂಪಾಯಿ ಬಿಲ್ ಹತ್ತಾರ. 1 ಕಿಲೋಮೀಟರ್ ಇಲ್ಲಿ ದಾಖಲಾತಿ ಅದ. ಆಮೇಲೆ ಇಲ್ಲ ಮಾಡ್ಲಿಲ್ಲ, ಇಲ್ಲ ಒಟ್ಟು ಇದು ಪಾಸ್ ಮಾಡ್ಯಾರ. ಮತ್ತ ಲಕ್ಷ್ಮೀ ಗುಡಿಯಿಂದ ತೊರವಿ ಅಗಸಿವರೆಗೆ ಸಿಸಿ ರಸ್ತಾ ಅದು ಯಾವ ತಮ್ಮ ಸಣ್ಣ ನಾವು ಹುಡುಗರು ಇದ್ದಾಗ ನೋಡ್ತೇವೆ, ಯಾವ ರಸ್ತಾನೇ ಇಲ್ಲ ಅಲ್ಲಿ. ಅದು ಬಿಲ್ 17 ಲಕ್ಷ ರೂಪಾಯಿ ಪಾಸ್ ಮಾಡ್ಕೊಂಡಾರ. ಮತ್ತ ಚರಂಡಿ ಕಾಮಗಾರಿ 1 ಕೋಟಿ 87 ಲಕ್ಷ ರೂಪಾಯಿ ಸಿಸಿ ರೋಡ್ ಅಂತ ಹೇಳಿ ಪಾಸ್ ಮಾಡ್ಕೊಂಡಾರ. 2008ರಿಂದ ಹಾಕಿದ್ದ ಸಿಸಿ ರೋಡ್ ಅವು ತೆಗೆದು ಮಾಡೇ ಇಲ್ಲಿ ಇವರು. 100 ಮೀಟರ್ 100 ಮೀಟರ್ ಬರೀ ಸಿಸಿ ರೋಡ್ ತೆಗೆದು ಮಾಡ್ಯಾರ. ಉಳ್ದೊಟ್ಟು ಬಿಲ್ ಬೋಗಸ್ ಹತ್ತಾರ.
ತೊರವಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಿಗೆ ಕೇಳ್ತೀನಿ, ಈ ಏನು ತೆಗಿಬೇಡ, ನಿನ್ಗೆ ಏನ್ರ ಕಮಿಟ್ಮೆಂಟ್ ಮಾಡಿ ಕೊಡ್ತೇವೆ ಅನ್ನೋ ರೆಕಾರ್ಡಿಂಗು ನಾ ಆಲ್ರೆಡಿ ನಾ ಟಿವಿ ಮಾಧ್ಯಮದವ್ರಿಗೆ ಕೊಟ್ಟನ. ನಾ ಇದು ಅವ್ರಿಗೆ ಹಚ್ಚಿ ಇವ್ರಿಗೆ ಹಚ್ಚಿ ನೀನು ಹೊಡಿತೀನಿ ಬಡಿತೀನಿ ಅಂತ ಈಗ ಅಂಜಿಕೆನೂ ಹಾಕ್ಯಾರ ನನಗೆ. ಇದೆಲ್ಲ ಇದು ಮಾಡ್ಲಕ್ಕಾಗಿ ಅವ್ರು ಮತ್ತೆ ನಮಗೆ ಇದು ಮಾಡ್ತಾರೆ. PDO ಏನಂತಾಳ, ನೀವು ಮಾಹಿತಿ ಹಾಕೋದ್ರ ಕೊಟ್ಟದ್ದು 4 ತಿಂಗಳಾಯ್ತು ಕೊಟ್ಟು ಇನ್ನ ಮಾಹಿತಿ ಕೊಡೋದು ನನಗೇನಾಗ್ತದೆ ಕೊಡ್ಲಿಕ್ಕೆ ಭಾಳ ಆದ್ರೆ 20,000 ರೂಪಾಯಿ ದಂಡ ಹಾಕದ್ ಮೇಲಾಧಿಕಾರಿ ಇದಕ್ಕೆ ಹೋದ್ರೆ ನಿಗಮಕ್ಕೆ ಹೋದ್ರೆ 20,000 ರೂಪಾಯಿ ದಂಡ ಹಾಕಂದ್ರೆ ನೀವ್ ಏನ್ ಮಾಡ್ಕೊತ ಮಾಡ್ಕೊಂಡು ಮಾತು ಈ ಉಡಾಪೆ ಉತ್ತರ ಕೊಡ್ತಾರೆ. ಹಿಂದಿನ PDO madam ಅವರು ಗೇಟ್ ಅಳವಡಿಸ್ಲಕ್ಕ 1,25,000 ಅವ ಕೊಟ್ಟಾನ. 1,25,000 ರೂಪಾಯಿ ಇಲ್ಲಿ ಬಿಲ್ ಪಾಸ್ ಮಾಡ್ಕೊಂಡಾರೆ. 1 ಲಕ್ಷ ಮಾಡ್ಯಾರ, ಇನ್ನ 25,000 ರೂಪಾಯಿ ಬಿಲ್ ಉಳ್ದ. ಜಿಮ್ಮ ಮನಿಗಳು ಒಂದೇ ಮನಿ GPS 48 ಮಂದಿಗೆ GPS ಮಾಡ್ಯಾರ. ಆ ಫಲಾನುಭವಿಗೆ ಮನಿನೇ ಕೊಟ್ಟಿಲ್ಲ, ಮನಿ ಅವ್ರು ಕಟ್ಕೊಂಡಿಲ್ಲ. ಅವ್ರು ಯಾರು ಆಕ್ಷನ್ ಮಾಡ್ಯಾರ ಅಂದ್ರೆ ಮಂಜುನಾಥ್ ನಡಗಡ್ಡಿ ಅಂತ ಒಬ್ಬನೇ ಒಬ್ಬ ಮೆಂಬರ್ ಅದಾನ, ಅವನೇ ಮಾಡಿದ್ದಿದೆಲ್ಲ.
ಎದ್ರು ಕೊಡ್ಬೇಕ್ರಿ, ಎದ್ರು ಕೊಡ್ಬೇಕು.
ಒಟ್ಟ 15,000 ಕೊಟ್ಟನ್ರಿ. ಜಾಗದ್ರಿ ಎಲ್ಲರೇ ಒಂದ್ ಜಾಗ ತೋರ್ಸ್ಕರಿ ನನ್ ರೊಕ್ಕ ತಕೊಂಡನ್ರಿ. ಮನಿ ತಕೊಂಡು ಮನಿ ಮ್ಯಾಗಿನ ರೊಕ್ಕ ತಕೊಂಡು 1,15,000 ತೊಗೊಂಡನ್ರಿ. ನನಗೆ ಒಟ್ಟ 15,000 ಕೊಟ್ಟಾನ.
ಉಳ್ಕಿದ ರೊಕ್ಕ ಕೇಳಿಲ್ಲನ್ರಿ ನೀವು?
ಈಗ ಕೇಳಿನ್ರಿ, ಆಟ ಬಂದಿಲ್ಲ.
ಏನಂತಾರ್ರಿ?
ಈ ಎಲ್ಲಿದ್ ಕೊಡು, ನನ್ನ ಮನಿದ್ ಕೊಡು, ನೇನು ನನ್ನ ಮನಿಗೆ ಬರಬೇಡ, ನನಗೆ ಗೊತ್ತಿಲ್ಲ ಹಿಂಗತ್ತನ್ರಿ.
ಹಾಂ ರೀ, ಇಲ್ಲ ಆಫೀಸ್ ಬಂದಿಲ್ಲನ್ರಿ ನೀವು?
ಆಫೀಸ್ ಬಂದಿಲ್ರಿ ನಾ. ಬರೇ ಒಂದ್ ಆಧಾರ್ ಕಾರ್ಡ್ ತಂದು ಅವನೇ ಮಾಡ್ಸ್ಯಾನ್ರಿ ಪಾಸ್ಬುಕ್.
ಏನ್ ಅವ್ರ ಹೆಸರು?
ನಡ್ಗಡಿ ಮಂಜೂರಿ.
ನಿಮ್ಮ ಹೆಸರು ಹೇಳ್ರಿ.
ಅಂಬವ್ವ ದಳವಾಯಿ.
ವ್ಯವಸ್ಥೆ ಇಲ್ಲ. ಕಂಬ ಬಂದ್ಬಿಟ್ರೆ ನಾಲ್ಕು ಬಂದಾವ್ರಿ ಕಂಬಿನ ಲೈಟ್ ವ್ಯವಸ್ಥೆ ಇಲ್ಲ ನಮಗೆ. ಕರೆಂಟ್ ಬಿಲ್ ಕಟ್ತೀವ್ರಿ ನಾವು.
ಪಂಚಾಯತಿಗೆ ಏನು ಬಂದು ದಾದಿಲ್ಲ.
ಪಂಚಾಯತಿಗೆ ಯಾರು ನಮ್ಮನ್ನ ಇದನ್ನ ಕೇಳಂಗೆ ಇಲ್ರಿ.
ಏನ್ ಹೇಳ್ ಪಂಚಾಯತ್ ಕೇಳಿದ್ರೆ ಮುಂದ್ ಹಾಕ್ತಾರ.
ಏನು ನಮಗ್ ಹಚ್ಕೊಳಂಗೆ ಇಲ್ಲ. ಏನು ನಾವ್ ಏನು ಈ ಗ್ರಾಮಕ್ಕೆ ಸಂಬಂಧ ಅದೇವಿಲ್ಲ ಅನ್ನೋರಂಗ್ ನಡ್ಕೋತಾರೆ ನಮ್ ಪಂಚಾಯತಿ ಒಳಗ. ಏನೋ ನಮ್ಗೆ ಕೇಳಿ ನಮ್ಗೆ ಇದು ಮಾಡಿ ನಮ್ಗೆ ಅನುಕೂಲ ಮಾಡಿಕೊಡುವಂತ ಇದನ್ನೇ ಇಲ್ರಿ ಇಲ್ಲಿ. ಈಗ ಬೋರ್ ಪಾಯಿಂಟ್ ಮಾಡತ್ತ ಮಾಡಿದೀವಿ ನಾವು, ರೊಕ್ಕ ಕೊಟ್ಟು ಮಾಡಿದೀವಿ. ಅದು ಎರಡೇ ದಿನದ ಹಾಕಿಸ್ಕೊಡ್ತೀವಿ ಅಂದ್ರೆ ಇನ್ನೂ ಅಂತ ನೆಲೆ ಇಲ್ಲ. ನಾವು ಬ್ಯಾಸ್ಗಿ ಕೆಟ್ಟ ಬ್ಯಾಸ್ಗಿ ಬಂದ್ರೆ ಕುಡ್ಲಾಕ್ ನೀರಿಲ್ಲ. ನಾವ್ ಏನ್ ಮಾಡ್ಬೇಕು ಈಗ ಇಂಥ ಪರಿಸ್ಥಿತಿ ಒಳಗ?
ಮತ್ 300 ಬರೋದ ಅಂತ ಹೇಳ್ತಾರೆ ಊರಲ್ಲಿ.
ಹಾ, ಅದೇ ಹಾ, ಬೋರ್ ಕುಡ್ಲಾಕ್ ನೀರೇ ಇಲ್ರಿ ಸರ ನಮಗ.
100 ಬರೋದ ಅಂತ ಹೇಳ್ತಾರೆ. ಅದೇ 100 100 ರೂಪಾಯಿ ಒಂದೊಂದ್ ಇಂಚ್ ಕೊಡಿದ್ರೆ 100 ಬೋರ್ಗಳು ಎಲ್ಲಿದಾವ ಕೇಳ್ರಿ.
ಹಾ ರೀ, ಅವ್ ಬೋರ್ ಎಲ್ಲಿದಾವ ಗೊತ್ತಿಲ್ಲ. ಹಾ, ಮಾಡಿದ ಪಾಯಿಂಟ್ ಬಂದ್ ಹಾಕಿಸ್ತೀವಿ ಅಂದ್ರು ಅದು ಅನುದಾನ ಮ್ಯಾಲಿಂದ ಬರ್ತೈತಿ, ಅನುದಾನ ನಮಗಿಲ್ಲ. ಆದ್ರೆ ನಾವ್ ಈ ಗ್ರಾಮದೊಳಗಿದ್ದು ಏನೈತ್ ನಮಗ? ನಮಗ್ ಏನೈತ್ರಿ? ನಾವ್ ಏನಕ್ಕೋಸ್ಕರ ಇರ್ಬೇಕಿಲ್ಲಿ? ನಾವ್ ಮತದಾರ ಯಾಕಾಗಿರ್ಬೇಕು? ಮತದಾರ ನಮ್ ಮತದ ತಗೊಂಡೇ ತಾನೇ ರಾಜಕೀಯ ಮಾಡ್ತಿರೋದು ಎಲ್ಲಾರು. ನೀವು ಒತ್ತಡ ತಂದು ಇವ್ರಿಗೆಲ್ಲಾನು ಏನೈತಿ ಪರಿಶೀಲನೆ ಮಾಡಿ.
ಕ್ರಮ ತೋತ್ನಂತ CS ಅವ್ರಿಗೆ ಫೋನ್ ಮಾಡಿ ಹೇಳ್ಯಾರ್ರಿ.
ಶಾಸಕರು ಏನ್ ಹೇಳ್ಯಾರ, ಆಯ್ತು ನೀವು ಮನವಿ ಮಾಡ್ತೀನಿ ನೋಡೋಣ.
ನಮ್ಗ ಮನಿ ಬೇಕು ಬೇಕತ್ ನಾವ್ ಇದು ಮಾಡಿದೇವ್ರಿ. ಮಾಡಿದ್ರುನು ಅಲ್ಲಿ ಮುಂದ್ ಬರಾನ ಹಾಕುನ ಹಾಕುನ ಅಂತೇಳಿ ಪಂಚಾಯತಿಗ್ ಬರಾನ ಎಲ್ಲಾರು ಗೌಡ್ರು ಎಲ್ಲಾರು ಕೂಡ್ಸಿ ಮುಂದ್ ಬರಾನ ಹಾಕುನವ ಹಾಕುನ ಪಿಣೆಬಾಯಿ ಮೇಡಮ್ ಅವ್ರು ಎಲ್ಲಾರು ಕೂಡಿ ಮುಂದ್ ಬರಾನ ಹಾಕುನವ ಹಾಕುನ ಅಂತಂದ್ ಹಿಂಗ ಇದು ಮಾಡಿದ್ರಿ.
ಇದೇ ಮೇಡಮ್ ಅವರು ಮತ್ತೆ ಕೆಲವೊಂದು ಮಂದಿ ಮಧ್ಯಸ್ಥಿಕೆ ವಹಿಸಿ ನಮ್ಗೆ ಸಮಾಧಾನ ಮಾಡಿ ಕಳ್ಸ್ಯಾರ. ಮುಂದಿನ ಸಲ ಮನಿ ಹಾಕಿ ಕೊಡ್ತೇವೆ ಅಂತ ಹೇಳಿ.
ನಮಗರ ಇರಾಕ್ ಮನಿ ಇಲ್ಲ ಏನಿಲ್ಲ, ನಮ್ದರ ದುಡಿಲಾರ್ದೆ ನಡೆಯಂಗಿಲ್ಲ. ನಮ್ಮ ಸಣ್ಣ ಸಣ್ಣ ನಾಲ್ಕು ಮಕ್ಳು ಅದಾವ್ರಿ.
ಲೈಟ್ ಕಂಬ ಹಾಕೊಂಡು ಅಲ್ಲಿ ವೈರ್ ಜಕ್ಕೊಂಡು ಆ ಲೈಟ್ ಕಂಬ ಬಿದ್ದು ಒಂದು ಹುಡುಗಿಗೆ ಮೊನ್ನೆ ಒಂದು ಅತಿಕ್ರಮ ಆಯ್ತು. ಅಂದ್ರೆ ಇವರು ಏನ್ ಮಾಡುದು ಅತ್ತ ಅಂತದೊಂದು ಮಾಡಿ ಇದ್ರೆ ಇರ್ಲಿ. ಸುಡಗಾಡ್ನ್ಯಾಗ ಗಿಡ ಹಚ್ಚಂತೇಳಿ ತೆಗ್ಗ ಹಚ್ಚಿರು, ಗಿಡ ಹಚ್ಚಿಲ್ಲ. ಅವು ಬಿಲ್ಲ ಯಾರು ತೊಂದ್ರೆ ನನ್ಗೆ ಗುರ್ತಿಲ್ಲ. ಯಾಕ್ರಿ ಸರ್?
ನೀ ಕರೆಕ್ಟ್ ಹೇಳಿ.
ಅಂದ್ರೆ ನಮ್ಮಲ್ಲಿ ನಮ್ಮತ್ತ ಶಾಂತಿನಗರ ಅಂತ ಕಷ್ಟ ನಮಗೆ ಎಲ್ಲೆಲ್ಲಿ ಇಲ್ಲ.
ಹೆಸರಿಗೆ ಶಾಂತಿನಗರ ಆಗೈತಿ.
ಅಟ್ ಕಷ್ಟ, ನಮ್ಗೆ ನೀರಿಲ್ಲ, ಮತ್ತೆ ಹೆಣ್ಮಕ್ಳಿಗೆ ಸಣ್ಣ ಸುಗಲಾಗಿ ಒಂದ್ ಪೈಖಾನೆ ಇಲಾಜಿಲ್ಲ. ಇಟ್ಟೆಲ್ಲ ಕಷ್ಟ ಅದಾವ ಸರ. ಇದು ನೋಡ್ರಿ ಏನ್ ಮಾಡ್ತೀರಿ ಮತ್ತೆ.
ಇರುವ ಅವ್ಯವಹಾರಗಳ ಕುರಿತು ಇವತ್ತು ದಿವಸ ನಾವು ಧರಣಿ ಸತ್ಯಾಗ್ರಹವನ್ನ ಮಾಡ್ಕೊಂಡಿದ್ದೀವಿ. ಯಾಕಂದ್ರ ಇಲ್ಲಿದ್ದ ಹಳೆ ಪಂಚಾಯತಿ ಅಧ್ಯಕ್ಷರು ಹಾಗೂ PDOಗಳು ಈ ನಮ್ಮ ಗ್ರಾಮ ಪಂಚಾಯತಿ ಹಾಗೂ ಸದಸ್ಯರು ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳು, ಕೋಟ್ಯಾನುಗಟ್ಟಲೆ ಸಾಕಷ್ಟು ಯೋಜನೆಗಳು ಬಂದವು.
ಸದಸ್ಯರು
ಅದನ್ನು ಒಟ್ಟ ಕಾರ್ಯರೂಪದಲ್ಲಿ ಮಾಡ್ತಾ ಇಲ್ಲ. ಫಾರ್ ಎಕ್ಸಾಂಪಲ್, ಶಾಲೆ ಗ್ರೌಂಡಿನ ವ್ಯವಸ್ಥೆ ಆಗಿರ್ಬೋದು, ಕಂಪೌಂಡ್ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಆಮೇಲೆ ರೋಡ್ ವ್ಯವಸ್ಥೆ ಆಗಿರ್ಬೋದು. ಒಟ್ಟಾಗಿ ಬರೀ ಕಾಗದ ರೂಪದಲ್ಲಿ ಆಗ್ತದೆ, ಕಾರ್ಯರೂಪಕ್ಕೆ ಯಾವುದು ಆಗ್ತಾ ಇಲ್ಲ. ಅದಕ್ಕೆ ಆಮೇಲೆ ಬೀದಿ ದೀಪನ ಆಗಿರ್ಬೋದು. ಒಟ್ಟಾಗಿ ನಮ್ಮ ಗ್ರಾಮ ಪಂಚಾಯತಿ ತೊರವಿಗೆ ಯಾರು ಸ್ಪಂದಿಸ್ತಾ ಇಲ್ಲ. ಅದಕ್ಕಾಗಿ ಈ ತೊರವಿ ಪಂಚಾಯತಿಯನ್ನ ನಾವು ಸೂಪರ್ ಹಿಟ್ ಮಾಡ್ಬೇಕಂತ ನಾವು ವಿಚಾರ ಮಾಡೇವಿ. ಹೌದು, ಇದು ಸೂಪರ್ ಹಿಟ್ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ. ಅದಕ್ಕ ಈ ಸಂಬಂಧಪಟ್ಟ ಅಧಿಕಾರಿಗಳು ಇದು ಮ್ಯಾಗ ಸೂಕ್ತ ಅಲ್ಲ, ಕಠಿಣ ಕ್ರಮಕ್ಕೆ ತಗೋಬೇಕು. ಅಕಸ್ಮಾತ್ ತಗೊಂಡದೇ ಇದ್ದಲ್ಲಿ ನಾವು ಇದನ್ನ ಇನ್ನೂ ಉಗ್ರವಾದಂತ ಹೋರಾಟ ಮಾಡ್ತೀವಿ.
ಮನೆಗಳು ಚೆಕ್ ಬಂದಿ ಇಲ್ಲದೆ ಮನೆಗಳು ನಿರ್ಮಾಣ ಮಾಡ್ಕೊಂತ ರೊಕ್ಕ ತಗೋತಾರ.
ಆಮೇಲೆ ಇನ್ನೂ ಈ ಸತ್ ನೋಡ್ರಿ, ಈಗ ಸರ್ಕಾರದಿಂದ ಈ ಗ್ರಾಮ ಏನೋ ಯೋಜನೆ ಅಡಿಯಲ್ಲಿ GPS ಒಂದ್ ಕಡೆ, ಮನಿ ಒಂದ್ ಕಡೆ. ಆಮೇಲೆ ಒಂದ್ ಮನಿ ಸ್ಯಾಂಕ್ಷನ್ ಮಾಡಕಂದ್ರ ಪ್ರತಿಯೊಂದು ಸದಸ್ಯರಿಂದ 20,000 ರಿಂದ 30,000 ರೂಪಾಯಿ ಕಲೆಕ್ಷನ್ ಮಾಡುವಂತ ಇತ್ತು.
ಅದು ಆಯ್ತು, 1 ಲಕ್ಷ ದರ ತಕೊಂಡಾರ ಅವ್ರಿಗೆ.
ಆಮೇಲೆ ಅವ್ರ ಯಾರ್ಯಾರ ಹೆಸರ ಮ್ಯಾಗ ಒಂದೊಂದ್ ಲಕ್ಷ ರೂಪಾಯಿ ಪಂಚಾಯತಿ ಮೆಂಬರ್ಗಳ ತಗೊಳ್ಳಂತ ವ್ಯವಸ್ಥೆ ಇಲ್ಲಿ ಅತಿ ಅತಿ ಭ್ರಷ್ಟ ನಡೆದಿದೆ ಅಂದ್ರೆ ನಮ್ಮ ತೊರವಿ ಪಂಚಾಯತಿಯಲ್ಲಿ. ನಾವು ಅದಾಗ ಎಸ್ಪೆಷಲಿ 3 ಮಂದಿ ಸದಸ್ಯರು ಏನಿಲ್ಲ, ಬಹಳ ಇಲ್ಲಿ ಅವ್ಯವಹಾರ ನಡೈತಿ.
3 ಮಂದಿ ಸದಸ್ಯರು ಮಾಡ್ಯಾರ, 3 ಮಂದಿ
ಅದಕ್ಕೆ ಅವ್ರ ಮ್ಯಾಗ ಸಂಬಂಧಪಟ್ಟ ಅಧಿಕಾರ ಅಂದ್ರೆ CEO ಆಗಿರ್ಬೋದು, ಆ ಸದಸ್ಯತ್ವವನ್ನ ರದ್ದುಗೊಳಿಸಬೇಕು, ಈ ಪಂಚಾಯತಿಯನ್ನ ಸೂಪರ್ ಹಿಟ್ ಮಾಡ್ಬೇಕನ್ನುವಂತ ಈ ಒಂದು ತೊರವಿ ಗ್ರಾಮ ಪಂಚಾಯತಿಯಿಂದ ತಮ್ಮಲ್ಲಿ ನಾನು ವಿನಂತಿಸ್ಕೋತೇನೆ.
ನಿಮ್ಮ ಹೆಸರು ಹೇಳ್ರಿ.
ಸಿದ್ದು ರಾಯನವರು, DSS ಸಂಚಾಲಕರು ಹಾಗೂ SDM ಅಧ್ಯಕ್ಷರು, ಗ್ರಾಮ ಶಾಂತಿನಗರ ಶಾಲೆ ತೊರವಿ.
ರೋಡ್ ಬಿಲ್ ಪಾಸ್ ಮಾಡ್ಕೊಂಡಾರ, ಅದು ಇರುದೇ 400 ಮೀಟರ್ ಅದ. CC road ಮಾಡಿದ್ 270 ಮೀಟರ್. ಆಮೇಲೆ ಆಟದ ಮೈದಾನ 8 ಆಟದ ಮೈದಾನ ಕೂಡ 5-5 ಲಕ್ಷ ರೂಪಾಯಿ ಒಂದು ಆಟದ ಮೈದಾನಕ್ಕೆ. ಒಂದು ಆಟದ ಮೈದಾನ ಪೂರ್ಣಗೊಂಡಿಲ್ಲ, ಒಂದು ಆಟದ ಮೈದಾನ ಮಾಡಿಲ್ಲ. ಆಮೇಲೆ ಒಂದು ಸಾರ್ವಜನಿಕರಿಗೆ ಟಿವಿ ಕೊಡ್ತಾರೆ, 7,50,000 ರೂಪಾಯಿ ಖರ್ಚು ಹಾಕ್ಯಾರ, ಅದು ಟಿವಿನೇ ಇಲ್ಲ.
ಯಾರು ಮಾಡ್ಯಾರ ಇದು?
ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಮಾಜಿ ಅಧ್ಯಕ್ಷರು ಹಾಗೂ PDO
ಇವತ್ತಿನ ಧರಣಿ ಅದಕ್ಕೆ ಕೂತೀರಿ ನೀವು?
ಇದು ಯಾವ್ಯಾವ ಮಾಡಿದ ಸಂಬಂಧ ನ್ಯಾಯ ಸಿಗ್ಬೇಕಂತ ಹೇಳ್ರಿ.
ನ್ಯಾಯ ಸಿಗ್ಬೇಕಲ್ಲ.
ಆಮೇಲೆ ಯಾವ್ದ್ರ ಒಂದು 100 ಬೋರ್ ಇರ್ಬೇಕ್ರಿ, ಒಟ್ಟ ಬೋರ್ ಕೊಳವೆ ಬಾವಿ ರಿಪೇರಿ ಮಾಡಿಸೋ ಅದು ಕೇವಲ ಹಿಂದಿನ ಹಳಿ ಸಾಮಾನ್ಯ ಹರಾಜು ಮಾಡ್ಯಾರ, ಯಾರ ಮನಿಗೆ ತಗೊಂಡಾರ ಅದು ಗೊತ್ತಿಲ್ಲ, ಅದನ್ನು ಮಾಹಿತಿ ಕೊಡೋಣ್ರಿ. 14ನೇ ಹಣಕಾಸು ಯೋಜನೆ ಒಳಗ 2014 ಎಷ್ಟು ಅಮೌಂಟ್ ಬಂತು, ಎಷ್ಟು ದುಡ್ಡು ಬಂತು, ಅದು ಯಾವ್ಯಾವ ವಾರ್ಡಿಗೆ ಕೊಟ್ರ ಅಂದ್ರೆ ಅದನ್ನು ಮಾಹಿತಿ ಕೊಡ್ಲಕ್ ತಯಾರಿಲ್ಲ.
ಈಗ ಶೇಷ ಅವ್ರಿಗೆ ಎಲ್ಲರಿಗೂ ಮನವಿ ಕೊಟ್ಟೇವಿ.
ಯಾರು ಎತ್ತಿದ್ರು ಇಲ್ಲ, PDO ಜವಾಬ್ದಾರ ಅಲ್ರಿ ಇದಕ್ಕೆ. PDO ಅವ್ರು ಕೊಡ್ಬೇಕಾಗಿತ್ತು, ಮಾಹಿತಿ ಕೊಡ್ಲಕ್ಕಿಲ್ಲ. ನನಗೆ ನೀವೇನ್ ಮಾಡಿದ್ರು ಎಲ್ಲಿ ಹೋದ್ರು ನಾನು 10,000 ಬೇಡ 20,000 ದಂಡ ಹಾಕಂದ್ರೆ ನೀವು ಬೇಕಾದ್ ಮಾಡ್ಕೋರ್, ನಾ ಕುಡುದ್ರ ಅಂತ ಹೇಳ್ಬಿಡ್ತಾರೆ ಸ್ವಚ್ಛ ಹೇಳಿ.
ಅವ್ರ ಹೆಸರೇನ್ರಿ?
ಟ್ರ್ಯಾಕ್ಟರ್ ಇವತ್ತು ಬಂದವ್ರಿ. ಟ್ರ್ಯಾಕ್ಟರ್ PDO Rajashree Tungal madam ಅವರು. ಆಮೇಲೆ ಟ್ರ್ಯಾಕ್ಟರ್ದು 4,60,000 ರೂಪಾಯಿ ಟ್ರ್ಯಾಕ್ಟರ್ ಕೊಟೇಶನ್, 60,000 ರೂಪಾಯಿ, 50,000 ರೂಪಾಯಿ ಟೇಲರ್, 6,10,000 ಇವ್ರು ಖರ್ಚು ಹಾಕಿದ್ 7 ಲಕ್ಷ, 7 ಲಕ್ಷ.
ನಿಮ್ಮ ಹೆಸರು ಹೇಳ್ರಿ?
ಸೇನಾನಗರದಾಗ 18 ಲಕ್ಷ ರೂಪಾಯಿ ಸೆಪ್ಟಿ ಟ್ಯಾಂಕ್ ಮಾಡಿರ್ತಾರೆ, ಸೆಪ್ಟಿ ಟ್ಯಾಂಕೇ ಮಾಡಿಲ್ರಿ ಅಲ್ಲಿ. ಅದು 18 ಲಕ್ಷ ರೂಪಾಯಿ ಬಿಲ್ ಪಾಸ್ ಮಾಡ್ಕೊಂಡಾರ.
ಇವತ್ತೇನ್ ಮಾಡತ್ತೀರಿ ಸರ್? ಇವತ್ತು ಏನು ಧರಣಿ ಇಲ್ಲಿಗೆ ಮುಗಿಸಾರೋ ಏನ ನಿರಂತರ ಧರಣಿ?
ಇದು ಸ್ಥಾನಿಕ ಜಿಲ್ಲಾಧಿಕಾರಿಗಳು CS ಅವ್ರು ಬರ್ತಾನ, ಸ್ಥಾನಿಕ ಚೌಕಾಶಿ ಆಗುತ್ತಾನ ನಾವು ಇಲ್ಲಿ ಧರಣಿ ಕೂಡ್ತೇವೆ.
ನಿಮ್ಮ ಹೆಸರು ಹೇಳ್ರಿ?
ಲಕ್ಕಪ್ಪ ಮಾಲ್ಗಾರ್ರಿ.
ವ್ಯವಸ್ಥೆ ಇಲ್ಲ, ಕಂಬ ಬಂದಿದ್ರೆ 4 ಬಂದಾವ್ರಿ. ಕಂಬಿನ ಲೈಟ್ ವ್ಯವಸ್ಥೆ ಇಲ್ಲ ನಮಗೆ. ಕರೆಂಟ್ ಬಿಲ್ ಕಟ್ತೀವ್ರಿ ನಾವು.
ಪಂಚಾಯತಿಗೆ ಏನು ಬಂದು ದಾದಿಲ್ಲ.
ಪಂಚಾಯತಿಗೆ ಯಾರು ನಮ್ಮನ್ನ ಇದನ್ನ ಕೇಳಂಗೇ ಇಲ್ರಿ, ಏನೋ ನಮ್ಗೆ ಹಚ್ಕೊಳಂಗೇ ಇಲ್ಲ. ಏನೋ ನಾವ್ ಏನು ಈ ಗ್ರಾಮಕ್ಕೆ ಸಂಬಂಧ ಅದೇವಿಲ್ಲ ಅನ್ನೋರಂಗ್ ನಡ್ಕೋತಾರೆ ನಮ್ ಪಂಚಾಯತಿ ಒಳಗ. ಏನೋ ನಮ್ಗೆ ಕೇಳಿ ನಮ್ಗೆ ಇದು ಮಾಡಿ ನಮ್ಗೆ ಅನುಕೂಲ ಮಾಡಿಕೊಡುವಂತ ಇದನ್ನೇ ಇಲ್ರಿ ಇಲ್ಲಿ. ಈಗ ಬೋರ್ ಪಾಯಿಂಟ್ ಮಾಡತ್ತ ಮಾಡಿದೀವಿ ನಾವು, ರೊಕ್ಕ ಕೊಟ್ಟು ಮಾಡಿದೀವಿ. ಅದು ಎರಡೇ ದಿನದ ಹಾಕಿಸ್ಕೊಡ್ತೀವಿ ಅಂದ್ರೆ ಇನ್ನೂ ಅಂತ ನೆಲಿ ಇಲ್ಲ. ನಾವು ಬ್ಯಾಸ್ಗಿ ಕೆಟ್ಟ ಬ್ಯಾಸ್ಗಿ ಬಂದ್ರೆ ಕುಡ್ಲಾಕ್ ನೀರಿಲ್ಲ. ನಾವ್ ಏನ್ ಮಾಡ್ಬೇಕು ಈಗ ಇಂಥ ಪರಿಸ್ಥಿತಿ ಒಳಗ?
100 ಬೋರ್
ಅದೇ ಬೋರ್ ಕುಡ್ಲಾಕ್ ನೀರೇ ಇಲ್ರಿ ಸರ್ ನಮಗ.
100 ಬೋರ್
ಅವ್ ಬೋರ್ ಎಲ್ಲಿದಾವ ಗೊತ್ತಿಲ್ಲ. ಮಾಡಿದ ಪಾಯಿಂಟ್ ಬಂದ್ ಹಾಕಿಸ್ತೀವಿ ಅಂದ್ರು ಅದು ಅನುದಾನ ಮ್ಯಾಲಿಂದ ಬರ್ತೈತಿ, ಅನುದಾನ ನಮಗಿಲ್ಲ. ಆದ್ರೆ ನಾವ್ ಈ ಗ್ರಾಮದೊಳಗಿದ್ದು ಏನೈತಿ ನಮಗ? ನಮಗ್ ಏನೈತ್ರಿ? ನಾವ್ ಏನಕ್ಕೋಸ್ಕರ ಇರ್ಬೇಕಿಲ್ಲಿ? ನಾವ್ ಮತದಾರ ಯಾಕಾಗಿರ್ಬೇಕು? ಮತದಾರ ನಮ್ ಮತ ತಗೊಂಡೇ ತಾನೇ ರಾಜಕೀಯ ಮಾಡ್ತಿರೋದು ಎಲ್ಲಾರು. ನೀವು ಒತ್ತಡ ತಂದು ಇವ್ರಿಗೆಲ್ಲಾನು ಪರಿಶೀಲನೆ ಮಾಡಿ.
ಅದು ಸಹಿ ಮಾಡ್ಯಾರ ಎಲ್ಲಾರು? ಸಹಿ ಮಾಡ್ಲೈತ್ರಿ. ಸಹಿ ಮಾಡ್ಲೈತಿ.